ಒಂದ್ ಕಾಲದ ದೊಡ್ಡ ದಲಿತ ನಾಯಕಿ Mayawati ಇವತ್ತು ಯಾವ ಸ್ಥಿತಿಯನ್ನ ತಲುಪಿದ್ದಾರೆ? ತಾನೇನ್ ತೀರ್ಮಾನ ತೆಗೆದುಕೊಳ್ತೀನಿ ಅನ್ನೋದ್ರ ಬಗ್ಗೆ ಅವರಿಗೆ ಸ್ಪಷ್ಟತೆ ಇಲ್ಲದಾಗಿದೆಯಾ? ಪಕ್ಷದೊಳಗೆ ತಾವೇ ತೆಗೆದುಕೊಂಡ ನಿಲುವನ್ನ ಮತ್ತೆ ಮತ್ತೆ ಬದಲಿಸುವ ಅವರ ರೀತಿ ಅವರಿಗೊಂದು ದೃಢತೆ ಇಲ್ಲ ಅನ್ನೋದರ ಸೂಚನೆಯನ್ನ ಅಥವಾ ಅವರು ಅಸಹಾಯಕರಾಗ್ತಾ ಇದ್ದಾರಾ? ನಾಲ್ಕು ಗೋಡೆಗಳ ನಡುವೆ ಚರ್ಚೆ ಆಗಬೇಕಾದ ವಿಷಯವನ್ನ ಅವ್ರು ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ? Mayawati ಅವರ ರಾಜಕೀಯ ಅದೆಷ್ಟು ನಿಗೂಢ ಅಂದ್ರೆ ಅವರೇನ್ ಯೋಚನೆ ಮಾಡ್ತಿದ್ದಾರೆ ಅಂತ ಊಹೆ ಮಾಡೋದೇ ಕಷ್ಟ. ಕೆಲ ದಿನಗಳ ಹಿಂದೆ Mayawati ತಮ್ಮ ಸೋದರಳಿಯ ಹಾಗೂ ಪಕ್ಷದಲ್ಲಿ ತಮ್ಮ ಉತ್ತರಾಧಿಕಾರಿ ಅಂತ ಅವರೇ ಘೋಷಿಸಿದ್ದ Akash Anand ಅವರನ್ನ ಪಕ್ಷದಿಂದ ಹೊರಹಾಕಿದ್ರು. ಅವರನ್ನ ಪಕ್ಷದ ಎಲ್ಲ ಹುದ್ದೆಗಳಿಂದ ತೆಗೆದುಹಾಕಲಾಗಿತ್ತು ಮತ್ತು ಪಕ್ಷದಿಂದ ದೂರವಿಡಲಾಗಿತ್ತು. ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿರುವ ಜನರೊಂದಿಗೆ ಸಂಪರ್ಕದಲ್ಲಿದ್ದಾರೆ ಎಂಬ ಆರೋಪವನ್ನ ಅವರ ವಿರುದ್ಧ Mayawati ಮಾಡಿದ್ರು. ಅವರಿಗೆ ರಾಜಕೀಯ ಪಕ್ವತೆ ಇಲ್ಲ, ಅವರು ಬಹಳಷ್ಟು ಕಲಿಬೇಕಾಗಿದೆ ಅಂತ ಕೂಡ Mayawati ಟೀಕಿಸಿದ್ರು. ಹಿಂದೆ Mayawati ಅವರೇ Akash Anand ಅವರನ್ನ ತಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಿದ್ರು. ಅದಾದ ಬಳಿಕ ಅವರನ್ನ ತೆಗೆದುಹಾಕಲಾಗಿತ್ತು. ಮತ್ತೆ ಸೇರಿಸಿಕೊಂಡು ಕಡೆಗೆ ಇತ್ತೀಚೆಗೆ ಪುನಃ ಅವರನ್ನ ಉಚ್ಚಾಟಿಸಿದ್ದ Mayawati ಈಗ Akash Anand ಅವರನ್ನ ಮತ್ತೊಮ್ಮೆ ಕ್ಷಮಿಸಿದ್ದಾರೆ. ಆದರೆ ಅವರು ಇನ್ಮುಂದೆ ತಮ್ಮ ರಾಜಕೀಯ ಉತ್ತರಾಧಿಕಾರಿ ಆಗೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇಂತಹ ನಿರ್ಧಾರಗಳೆಲ್ಲ ರಹಸ್ಯ ಮಾತುಕತೆಗಳಲ್ಲಿ ಸಾಮಾನ್ಯವಾಗಿ ನಿರ್ಧಾರವಾಗಬೇಕು. ಆದರೆ BSPಯಲ್ಲಿ ಇವೆಲ್ಲ ಎಕ್ಸ್ನಲ್ಲಿ ಸಾರ್ವಜನಿಕವಾಗಿ ನಡೀತಾ ಇದೆ. ಅಲ್ಲಿ ಎಕ್ಸ್ನಲ್ಲೇ Akash Anand Mayawati ಬಳಿ ಕ್ಷಮೆ ಯಾಚಿಸ್ತಾರೆ ಮತ್ತು ಟ್ವಿಟರ್ನಲ್ಲೇ Mayawati Akash Anand ಅವರನ್ನ ಕ್ಷಮಿಸ್ತಾರೆ. ಆದ್ರಿಂದ ಈ ಇಡೀ ವಿಷಯ ಬೃಹನ್ ನಾಟಕದ ಹಾಗೆ ಕಾಣಿಸತೊಡಗಿದೆ. Mayawati Akash Anand ಬಹಿರಂಗವಾಗಿ ತಮ್ಮಲ್ಲಿ ಕ್ಷಮೆ ಯಾಚಿಸಬೇಕು, ನಂತರ ತಾವು ಬಹಿರಂಗವಾಗಿಯೇ ಅವರನ್ನು ಒಪ್ಕೊಳ್ಳೋದಾಗಿ ಹೇಳ್ತಾರೆ. Akash Anand ಮೂರು ಟ್ವೀಟ್ಗಳನ್ನ ಮಾಡಿದ್ದಾರೆ. ಆ ಟ್ವೀಟ್ಗಳನ್ನ ಮತ್ತು ಆ ಟ್ವೀಟ್ಗಳಿಗೆ Mayawati ಅವರ ಪ್ರತಿಕ್ರಿಯೆಯನ್ನ ಇಲ್ಲಿ ಗಮನಿಸಬೇಕು. ಸರಣಿ ಟ್ವೀಟ್ಗಳಲ್ಲಿ Akash Anand ಅವರು ಬೇಷರತ್ ಕ್ಷಮೆ ಯಾಚಿಸಿದ್ದಾರೆ ಮತ್ತು Mayawati ಯನ್ನ ತಮ್ಮ ಏಕೈಕ ರಾಜಕೀಯ ಗುರು ಮತ್ತು ಆದರ್ಶ ಅಂತ ಹೇಳಿದ್ದಾರೆ. ಕೆಲ ದಿನಗಳ ಹಿಂದೆ ಮಾಡಿದ ನನ್ನ ಟ್ವೀಟ್ಗೆ ನಾನು ಕ್ಷಮೆ ಯಾಚಿಸ್ತೇನೆ ಮತ್ತು ಇಂದಿನಿಂದ ನನ್ನ ಯಾವುದೇ ರಾಜಕೀಯ ನಿರ್ಧಾರಗಳಿಗೆ ಯಾವುದೇ ಸಂಬಂಧಿಕರು ಅಥವಾ ಬೇರ್ಯಾರಿಂದಲೂ ಯಾವುದೇ ಸಲಹೆ ತೆಗೆದುಕೊಳ್ಳುವುದಿಲ್ಲ ಅಂತ ಅವರು ಹೇಳಿದ್ದಾರೆ. ಬಹುಜನ ಸಮಾಜ ಪಕ್ಷದ ಹಿತದೃಷ್ಟಿಯಿಂದ ನನ್ನ ಸಂಬಂಧಿಕರು ಮತ್ತು ವಿಶೇಷವಾಗಿ ನನ್ನ ಅತ್ತೆ ಮಾವಂದಿರು ಅಡ್ಡಿಯಾಗೋಕೆ ಬಿಡೋದಿಲ್ಲ ಅಂತ ಕೂಡ ಅವರು ಸ್ಪಷ್ಟಪಡಿಸಿದ್ದಾರೆ. ಎಕ್ಸ್ನಲ್ಲಿ Mayawati ಕೂಡ ಸರಣಿ ಟ್ವೀಟ್ಗಳನ್ನ ಮಾಡಿದ್ದಾರೆ. ಪಕ್ಷದಿಂದ ಹೊರಹಾಕಲ್ಪಟ್ಟ ನಂತರ ಆಕಾಶ್ ತಮ್ಮ ಎಲ್ಲ ತಪ್ಪುಗಳಿಗೆ ಕ್ಷಮೆ ಯಾಚಿಸಲು ಮತ್ತು ಭವಿಷ್ಯದಲ್ಲಿ ಅಂತಹ ತಪ್ಪುಗಳನ್ನ ಪುನರಾವರ್ತಿಸದಂತೆ ನಿರಂತರವಾಗಿ ಜನರನ್ನ ಸಂಪರ್ಕಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಸಾರ್ವಜನಿಕವಾಗಿ ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡಿದ್ದಾರೆ ಮತ್ತು ತಮ್ಮ ಮಾವನ ಸಲಹೆಯನ್ನ ಇನ್ಮುಂದೆ ಕೇಳೋದಿಲ್ಲ ಅನ್ನೋ ನಿರ್ಧಾರ ವ್ಯಕ್ತಪಡಿಸಿದ್ದಾರೆ ಅಂತ Mayawati ಹೇಳಿದ್ದಾರೆ. ಆಕಾಶ್ ಅವರ ಮಾವ ಅಶೋಕ್ ಸಿದ್ಧಾರ್ಥ್ ಅವರ ತಪ್ಪುಗಳು ಕ್ಷಮಿಸಲಾಗದವು. ಗುಂಪುಗಾರಿಕೆ ಮುಂತಾದ ಪಕ್ಷ ವಿರೋಧಿ ಚಟುವಟಿಕೆಗಳೊಂದಿಗೆ ಆಕಾಶ್ ಅವರ ವೃತ್ತಿ ಜೀವನವನ್ನ ಹಾಳು ಮಾಡ್ತಿದ್ದಾರೆ. ಆದ್ರಿಂದ ಅವರನ್ನ ಕ್ಷಮಿಸಿ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಪ್ರಶ್ನೆನೇ ಉದ್ಭವಿಸೋದಿಲ್ಲ ಅಂತ Mayawati ಹೇಳಿದ್ದಾರೆ. ಈಗ ಉತ್ತರಾಧಿಕಾರಿಯನ್ನ ನೇಮಿಸುವ ಪ್ರಶ್ನೆನೇ ಇಲ್ಲ ಅಂತಾನೂ ಅವರು ಮತ್ತೊಂದು ಪೋಸ್ಟ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ.
Mayawati ಕಳೆದ ತಿಂಗಳು ತಮ್ಮ ಸೋದರಳಿಯ ಮತ್ತು ರಾಜಕೀಯ ಉತ್ತರಾಧಿಕಾರಿ Akash Anand ಅವರನ್ನ ಪಕ್ಷದಿಂದ ಹೊರಹಾಕಿದ್ರು. ಅವರನ್ನ ಸ್ವಾರ್ಥಿ ಮತ್ತು ದುರಹಂಕಾರಿ ಅಂತ ಆಗ Mayawati ಜರೆದಿದ್ರು. ನನ್ನ ಎಲ್ಲ ತಪ್ಪುಗಳನ್ನ ಕ್ಷಮಿಸಿ ಮತ್ತೆ ಪಕ್ಷದಲ್ಲಿ ಕೆಲಸ ಮಾಡೋಕೆ ಅವಕಾಶ ನೀಡುವಂತೆ ಮನವಿ ಮಾಡ್ತೇನೆ. ಇದಕ್ಕಾಗಿ ನಾನು ಯಾವಾಗಲೂ ಅವರಿಗೆ ಕೃತಜ್ಞನಾಗಿರ್ತೇನೆ ಮತ್ತು ಭವಿಷ್ಯದಲ್ಲಿ ಪಕ್ಷದ ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಯಾವುದೇ ತಪ್ಪನ್ನ ನಾನು ಮಾಡೋದಿಲ್ಲ ಅಂತ Akash Anand ಬರೆದಿದ್ದಾರೆ. ಈ ಸರಣಿ ಟ್ವೀಟ್ಗಳನ್ನ ಅವರು Mayawati ಅವರ ಆಜ್ಞೆಯ ಮೇರೆಗೆ ಮಾಡಿದ್ದಾರೆ ಅನ್ನೋದು ಸ್ಪಷ್ಟ. Akash Anand ಸಾಮಾಜಿಕ ಮಾಧ್ಯಮದಲ್ಲಿ ಕ್ಷಮೆಯಾಚಿಸಿದ್ರು ಮತ್ತು ಸಾಮಾಜಿಕ ಮಾಧ್ಯಮದಲ್ಲೇ ಅವರಿಗೆ ಇನ್ನೊಂದು ಅವಕಾಶದ ಭರವಸೆಯನ್ನ Mayawati ನೀಡಿದ್ರು. ಹೀಗೆ ಇಡೀ BSP Mayawati ಕುಟುಂಬದ ನಾಟಕದ ವೇದಿಕೆಯಾಗಿ ಹೋಯ್ತಾ. Akash Anand ಅವರನ್ನ ಪಕ್ಷಕ್ಕೆ ಮರಳಿ ತೆಗೆದುಕೊಳ್ಳಲಾಗ್ತಿದೆ, ಆದರೆ ಅವರನ್ನ ತನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡ್ತಿಲ್ಲ ಅಂತಾನೂ Mayawati ಹೇಳಿದ್ದಾರೆ. Akash Anand ಅವರನ್ನ ಕ್ಷಮಿಸಲಾಗಿದೆ, ಆದರೆ ಅವರ ಮಾವ ಅಶೋಕ್ ಸಿದ್ಧಾರ್ಥ್ ಅವರ ತಪ್ಪುಗಳು ಅಸಮರ್ಥನೀಯ, ಅವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸ್ಕೊಳ್ತಿಲ್ಲ ಅಂತ ಹೇಳಿದ್ದಾರೆ. ಈ ಎಲ್ಲ ಚರ್ಚೆಗಳು ಸಾಮಾಜಿಕ ಮಾಧ್ಯಮದಲ್ಲಿ ನಡೀತಾ ಇದೆ. Mayawati ಅವರ ರಾಜಕೀಯವನ್ನ ಅರ್ಥ ಮಾಡಿಕೊಂಡವರಿಗೆ ಅಲ್ಲಿ ಅವರದ್ದೇ ಮಾತು ನಡೆಯೋದು ಅನ್ನೋದು ಗೊತ್ತಿದೆ. ಯಾರೂ ಅವರ ವಿರುದ್ಧ ಮಾತಾಡೋದಿಲ್ಲ ಅಥವಾ ಮಾತನಾಡೋಕೆ ಅವಕಾಶ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ವಿಧಾನಸಭೆ ಚುನಾವಣೆಗಳಿವೆ ಮತ್ತು ಈ ಚುನಾವಣೆಯಲ್ಲಿ BSP ಒಂದೇ ತನ್ನ ರಾಜಕೀಯ ಅಸ್ತಿತ್ವ ಮರಳಿ ಪಡಿಬೇಕು, ಇಲ್ಲ ಅಂತಂದ್ರೆ ಶಾಶ್ವತವಾಗಿ ತೆರೆಮರೆಗೆ ಸರಿಬೇಕು ಅನ್ನುವಂತಹ ಸ್ಥಿತಿ ಇದೆ. Mayawati ಜೊತೆಗಿದ್ದ ದೊಡ್ಡ ನಾಯಕರೆಲ್ಲ ಬಿಜೆಪಿಗೆ ಅಥವಾ ಎಸ್ಪಿಗೆ ಸೇರಿದ್ದಾರೆ. Mayawati ಈಗ ಏಕಾಂಗಿಯಾಗಿದ್ದಾರೆ. ಅವರನ್ನ ಭೇಟಿಯಾಗೋದು ಅಥವಾ ಮಾತನಾಡೋದು ತುಂಬಾ ಕಷ್ಟ ಅನ್ನೋ ದೂರು ಕೂಡ ಇದೆ. ಅವರು ಚುನಾವಣೆ ಸಮಯದಲ್ಲಿ ಮಾತ್ರ ಪ್ರಚಾರ ಮಾಡೋದನ್ನ ಅಥವಾ ಟ್ವೀಟ್ಗಳ ಮೂಲಕ ಹೇಳಿಕೆ ನೀಡೋದನ್ನ ಕಾಣ್ಬೋದು. ಈ ನಡುವೆ Mayawati ಬಿಜೆಪಿಯ ಬಿ ತಂಡವಾಗಿದ್ದಾರೆ ಅಂತ ಕೂಡ ಹಲವರು ಹೇಳ್ತಾರೆ. ಆದ್ರೆ Akash Anand ಅದಕ್ಕೆ ಅಡ್ಡಿಯಾಗ್ತಾ ಇದ್ರು. ಯಾಕಂದ್ರೆ Akash Anand ಬಿಜೆಪಿ ಮತ್ತು ಪ್ರಧಾನಿ ಮೋದಿ ಅವರನ್ನು ಕೂಡ ನೇರವಾಗಿ ದಲಿತ ವಿರೋಧಿ ಅಂತ ಟೀಕಿಸ್ತಾರೆ. ಆದ್ರಿಂದ ಬಿಜೆಪಿ Mayawati ಯ ಮೇಲೆ ಒತ್ತಡ ಹೇರಿ Akash Anand ಅವರನ್ನ ಪಕ್ಷದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿತ್ತು ಅಂತ ಹೇಳಲಾಗುತ್ತೆ. ಈಗ Akash Anand ಅವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳಲಾಗಿದೆ. Akash Anand ಅವರ ಮಾವ ಅಶೋಕ್ ಸಿದ್ಧಾರ್ಥ್ BSP ಯನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋಕೆ ಬಯಸಿದ್ದಾರೆ ಅನ್ನೋ ವದಂತಿನೂ ಇತ್ತು. Mayawati ಬಿಜೆಪಿಯ ಒತ್ತಡಕ್ಕೆ ಒಳಗಾಗಿದ್ರೆ ಮತ್ತವರು Akash Anand ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡಿರೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ? ಒಂದು ಕಾಲದ ದೇಶದ ಅತ್ಯಂತ ಗೌರವಾನ್ವಿತ ದಲಿತ ನಾಯಕಿ ಯಾಕೆ ಹೀಗಾಗಿದ್ದಾರೆ? ಈಗ Akash Anand ಮರಳಿದ್ದಾರೆ, ಅವರಿಗೆ ಪಕ್ಷದಲ್ಲಿ ಯಾವ ಜವಾಬ್ದಾರಿ ಸಿಗತ್ತೆ? ಅವರ ವರ್ತನೆ ಮೊದಲಿನಂತೆಯೇ ಆಕ್ರಮಣಕಾರಿಯಾಗಿ ಉಳಿಯತ್ತಾ ಅಥವಾ ಮೃದುವಾಗತ್ತಾ? ಇದೆಲ್ಲದರ ನಡುವೆ ಸಂಸದ ಯುವ ದಲಿತ ನಾಯಕ ಚಂದ್ರಶೇಖರ್ ಆಜಾದ್ ಅವರ ಪಕ್ಷ ನಿಧಾನವಾಗಿ BSP ಯ ಜಾಗದಲ್ಲಿ ಪ್ರಭಾವಶಾಲಿ ಆಗ್ತಿರುವಂತೆ ಕಾಣ್ತಿದೆ. ಅವರು ಲೋಕಸಭೆಯಲ್ಲಿ ಬಹಳ ಖಡಕ್ ಧ್ವನಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸ್ತಿದ್ದಾರೆ. Mayawati ಅವರ ರಾಜಕೀಯ ಭವಿಷ್ಯ ಮತ್ತು BSP ನಾಳೆಗಳು ಏನು ಅನ್ನೋದು ಸದ್ಯಕ್ಕೆ ಅಸ್ಪಷ್ಟ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.